ಕಳೆ ಹೊಡೆದು ಮುಗಿತಾ ಬಂತು. ಇಲ್ಲೂ ಅಷ್ಟೇ ಬ್ಯುಸಿಯಾಗಿ ಕೆಲಸ ನಡೀತಾ ಇದೆ. ಹಲೋ ಹಾಯ್ ಸ್ನೇಹಿತರೆ, pachu world ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಈಗ ಫುಲ್ ಕೆಲಸ ಸೀಸನ್ ಆಗಿದ್ದರಿಂದ ತುಂಬ ಬ್ಯುಸಿ ಕೆಲಸ ನಡೀತಾ ಇದೆ. ಒಂದು ನಿಮಿಷನೂ ಪುರ್ಸೋತಿಲ್ಲ, ಅಷ್ಟು ಬ್ಯುಸಿ ಇದೆ. ಮಳೆ ಬೇರೆ 2 ದಿವಸದಿಂದ ಸಣ್ಣ ಬಂದು ಹೋಗಿದೆ, ಏನಾಗುತ್ತೆ ಗೊತ್ತಿಲ್ಲ. ಇವತ್ತೇನು ಕೆಲಸ ನಡೀತಿದೆ ಏನು ಅಂತಂದ್ರ ಬಗ್ಗೆ ಸಣ್ಣದಕ್ಕೊಂದು ಅಪ್ಡೇಟ್ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಇವತ್ತು ತೋಟದಲ್ಲಿ Veed cutter ಮಿಷನ್ಗೆ ಫುಲ್ ಕೆಲಸ ಇದೆ. ಕಳೆ ಹೊಡೆಯುತ್ತಾ ಇದ್ದಾರೆ ಎಲ್ಲರೂ. ಕಳೆ ಹೊಡೆದು ಈಗ ಮುಗಿತಾ ಬಂತು. ಪಾಪ ಅವರೇ ಹಾಳೆ ಸೋಗೆಗಳನ್ನೆಲ್ಲ ಎತ್ತಾಕೊಂಡು ಅವರೇ ಹೊಡಿತಾ ಇದ್ದಾರೆ. ಹಾಳು ಮುಗಿತಾ ಬಂತು ಆಲ್ರೆಡಿ. ಸುಮಾರು 7-8 ಜನ ಕಳೆ ಹೊಡಿಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಒಂದು ತೋಟದ ಆಲ್ರೆಡಿ ಇವತ್ತು ಮುಗಿಸಿಬಿಟ್ಟಿದ್ದಾರೆ. ಇನ್ನೊಂದು ಕಪ್ಪಿಂದೊಂದು ಹೊಡಿಲಿಕ್ಕಿದೆ. ಈ ಕಪ್ಪಿಂದೊಂದು ಹೊಡೆದ್ರೆ ಈಗ ಮುಗಿಯುತ್ತೆ. ಈ ಕಾಫಿ ತಂದಿದ್ನಲ್ಲ, ಕಾಫಿ ಕುಡ್ಕೊಂಡು ಕೆಲಸ ಮಾಡ್ತಿದ್ದಾರೆ ಈಗ. ನಾನು ಸುಮಾರು ವರ್ಷದಿಂದ ಇವರ ಹತ್ರನೇ ಹೊಡಿಸ್ತಿದ್ದೀನಿ. ತುಂಬ ಚೆನ್ನಾಗಿ ಹೊಡಿತಾರೆ, ತುಂಬ ಫಾಸ್ಟಾಗೂ ಹೊಡಿತಿದ್ದಾರೆ ಸ್ನೇಹಿತರೆ. ಕಳೆ ಹೊಡೆಯೋದು ಒಂದು ನ್ಯಾಕಲ್ಲಿ ಹೊಡಿಬೇಕು. ಅದು ಕಳೆ ಹೊಡೆಯೋದು ಕೆಲವರಿಗೆ ನ್ಯಾಕಿಲ್ಲ ಅಂತ ಆದರೆ 1 ಗಂಟೆಲಿ ಆಗೋದು 1.15, 1.5 ಗಂಟೆ ಎಲ್ಲ ಒಂದು ಅರ್ಧ ಗಂಟೆಗೆಲ್ಲ ಟೈಮಿಂಗ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ನ್ಯಾಕಲ್ಲಿ ಹೊಡೆದ್ರೆ ಫಾಸ್ಟಾಗಿ ಆಗುತ್ತೆ ಕೆಲಸ. ಇನ್ನೊಂದು ಸಣ್ಣ ಸಸಿ ಇರುವಲ್ಲೂ ಕೆಲಸ ಆಗ್ತಿದೆ, ಬನ್ನಿ ಅಲ್ಲಿ ಹೋಗೋಣ. ಓಕೆ, ಈ ಪ್ಲೇಸಿಗೆ ಬಂದ್ವಿ, ಇಲ್ಲೂ ಕೆಲಸ ಆಗ್ತಾ ಇದೆ. ಇಲ್ಲೇನು ಕೆಲಸ ಆಗ್ತಿದೆ ಅಂತ ನೋಡೋಣ. ಮಳೆ ಒಂದೆರಡು ಬೇಸಿಗೆ ಮಳೆ ಬಂದು ಬಿಡುತ್ತೆ ನೋಡಿದರೆ ಬೇಸಿಗೆಯಿಂದ ಕಂಟಿನ್ಯೂ ಆಗಿದ್ದು ಹಾಗೆ ಮಾನ್ಸೂನ್ ಹಾಗೆ ಸೆಟ್ ಆಗಾಗಿದೆ. ಹಾಗಾಗಿ ಕೆಲಸಗಳೆಲ್ಲ ಫಾಸ್ಟ್ ಮಾಡ್ಕೊಬೇಕಾಗಿದೆ. ಮತ್ತು ಮಳೆ ಫುಲ್ ಸ್ಟಾರ್ಟ್ ಆಗಿಬಿಟ್ರೆ ಏನೂ ಮಾಡಲಿಕ್ಕಾಗೋದಿಲ್ಲ. ನೋಡಿ ಕಳೆಗಳೆಲ್ಲ ಎಷ್ಟು ಬೆಳೆದಿದೆ ಅಂತ, ಸಿಕ್ಕಾಪಟ್ಟೆ ಬೆಳೆದಿದೆ. ಕಳೆ ಹೊಡೆಸಿಲ್ಲ ಇನ್ನು, ಕಳೆ ಬೇರೆ ಹೊಡೆಸ್ಲಿಕ್ಕಿದೆ. ನೋಡಿ ಫುಲ್ಲು ಮೋಡದ ವಾತಾವರಣ ಇದೆ. ನೋಡಿ ನೋಡ್ಬೋದು, ಫುಲ್ಲು ಮೋಡ ಇದೆ, ಎಲ್ಲಿ ಬಿಸಿಲು ಅನ್ನೋದೇ ಇಲ್ಲ. ಕೆಲಸಗಳು ಇನ್ನೂ 50% ಆಗಿಲ್ಲ. ಯಾಕಪ್ಪ ಅಂದರೆ ಮಳೆ ಬಿಡುತ್ತೆ ಬಿಡುತ್ತೆ ಅಂತ ವೆಯ್ಟ್ ಮಾಡಿ ಈಗ ಮಳೆ ಬಿಡ್ತಾ ಇಲ್ಲ. ಈಗ ಕೆಲಸದವರಿಗೆಲ್ಲ ಫುಲ್ಲು ಡಿಮ್ಯಾಂಡ್ ಆಗಿಬಿಟ್ಟಿದೆ. ಎಲ್ಲ ಕಡೆ ಕೆಲಸದವ್ರು ಹೋಗ್ತಾ ಇದ್ದಾರೆ, ಕೆಲಸದವ್ರು ಸಹ ಸಿಗ್ತಾ ಇಲ್ಲ. ನಾವು ಇಲ್ಲಿದ್ದು ಕಳೆ ಹೊಡೆಯೋಕ್ಕಿಂತ ಮೊದಲು ಫಸ್ಟು ಡ್ರಿಪ್ ಪೈಪ್ಗಳನ್ನು ಡ್ರಿಪ್ ಇದಕ್ಕೆ ಈ ಗಿಡಗಳಿಗೆಲ್ಲ ನಾವು ಡ್ರಿಪ್ ಮಾಡಿದ್ವಿ. Drip pipe ಎಲ್ಲ ಸುತ್ಕೊಳ್ಬೇಕು. Drip pipe ಸುತ್ತಾದಮೇಲೆ ನಾವು ಕಳೆ ಹೊಡಿಬೇಕು. Drip pipe ಇದ್ದರೆ ಕಳೆ ಹೊಡಿಲಿಕ್ಕೆ ಸಮಸ್ಯೆ ಆಗುತ್ತೆ, ಮತ್ತು ಡ್ರಿಪ್ ಪೈಪು ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ನೋಡಿ ಗಿಡಗಳೆಲ್ಲ ಹೇಗೆ ಬಂದಿದೆ. ಈ ಮಳೆಗಾಲಕ್ಕೆ ಒಂದು ವರ್ಷ ಆಗುತ್ತೆ, ಗಿಡಗಳು ಚೆನ್ನಾಗಿ ಬಂದಿದೆ. ಬೇಸಿಗೆನಲ್ಲಿ ಸ್ವಲ್ಪ ನೀರಿನ ಪ್ರಾಬ್ಲಮ್, ಹಾಗಾಗಿ ಇಲ್ಲಾಂದರೆ ಗಿಡಗಳು ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು. ಆದರೆ ನೋ ಪ್ರಾಬ್ಲಮ್, ಭಾರಿ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈಗ Drip pipe ಎಲ್ಲ ನಾವು ಸುತ್ತಿಡ್ತಾ ಇದ್ದೀವಿ. ಈ ರೀತಿ ಡ್ರಿಪ್ ಪೈಪನ್ನ ಸುತ್ತಿಟ್ಬಿಡ್ತೀವಿ. ಇಲ್ಲಾಂದರೆ ಮುದ್ದೆ ಎಲ್ಲ ಆಗಿಬಿಟ್ರೆ ಮತ್ತು ನೆಕ್ಸ್ಟ್ ಇಯರ್ ಬಿತ್ತಲಿಕ್ಕೆ ಸಮಸ್ಯೆ ಆಗುತ್ತೆ.
ಅದಕ್ಕೆ ಕ್ಲೀನಾಗಿ ಡ್ರಿಪ್ ಪೈಪನ್ನು ನಾವು ಸುತ್ತಿ ಬಿಟ್ಬಿಡ್ತೀವಿ. ನೋಡಿ, ತೋಟದಲ್ಲಿ ಕಳೆ ಎಲ್ಲ ಆದಮೇಲೆ ಕಪ್ಪಿಂದು ಕೆಲಸ ಇದೆ, ಕಪ್ಪು ಕ್ಲೀನ್ ಮಾಡಲಿಕ್ಕಿದೆ. ಫಸ್ಟ್ ನಾವು ಈ ರೀತಿ Drip pipe ಮೇಲೆ ಬೆಳೆದಿರೋ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸುತ್ತಬೇಕಾಗತ್ತೆ, ಆವಾಗ ಸುಲಭ ಆಗುತ್ತೆ. ಇಲ್ಲಾಂದರೆ ಆ Drip pipe ಮೇಲೆ ಹುಲ್ಲು ಎಲ್ಲ ಬೆಳ್ಕೊಂಡು ಬಿಡುತ್ತೆ, ಆಮೇಲೆ ಎಳೆದು ಸುತ್ತಲಿಕ್ಕೆ ಬರೋದಿಲ್ಲ. ನಾನು ಹಿಂದಿನ ಸಲ ಕಾಳುಮೆಣಸೆಲ್ಲ ನೆಟ್ಟಿದ್ದೆ, ಅದೆಲ್ಲ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದೊಂದು ಚಿಟ್ಟುಬದನೆ ಗಿಡ ಅಂತ ನಮ್ಮ ಕಡೆ ಕರಿತೀವಿ. ಇದು ತುಂಬ ಸಮಸ್ಯೆ. ಇದು ಗೊಬ್ಬರ ಮತ್ತು ಕೆಲವೊಂದು ಹಕ್ಕಿಗಳೆಲ್ಲ ತಿಂದು ಬೀಜ ಹಾಕೋದ್ರಿಂದನೂ ಬರುತ್ತೆ. ಇದನ್ನು ಬುಡ ಸಮೇತ ಕಿತ್ತಾಕಬೇಕಾಗತ್ತೆ. ಇದು ಕಾಯಿ ಬಿದ್ದು ಮತ್ತು ಹಣ್ಣಾದರೆ ಮತ್ತೊಂದಷ್ಟು ಗಿಡ ಹುಟ್ಕೊಳುತ್ತೆ. ನೋಡಿ, ಕ್ಲೀನಾಗಿ ರೌಂಡಕ್ಕೆ ನಾವು ಸುತ್ಕೊಂಡು ಹೋಗ್ತೀವಿ. ಸುತ್ಕೊಂಡು ಹೋಗಿ ಲಾಸ್ಟಿಗೆ ಅಲ್ಲಿ ಕಬೈರ ಗುಜ್ಜು ಹುಗ್ದಿರ್ತೀವಿ, ಅದಕ್ಕೆ ಕಟ್ಬಿಡ್ತೀವಿ. ನೆಕ್ಸ್ಟ್ ಇಯರ್ವರೆಗೂ ಏನು ಪ್ರಾಬ್ಲಮ್ ಇರಲ್ಲ. ನೆಕ್ಸ್ಟು ಇನ್ನೊಂದು ಸಲ ಮಳೆ ಎಲ್ಲ ಮುಗಿದ ಮೇಲೆ ಎಲ್ಲ ತೆಗೆದು ಕ್ಲೀನಾಗಿ ಮತ್ತೆ ಬಿಡಿಸ್ಬಿಡ್ತೀವಿ. ಇದಕ್ಕಿನ್ನೂ ಗೊಬ್ಬರ ಎಲ್ಲ ಕೊಡಬೇಕು. ಈ ಅಡಿಕೆ ಗಿಡಗಳಿಗೆಲ್ಲ ಇನ್ನೂ ಗೊಬ್ಬರ ಎಲ್ಲ ಕೊಟ್ಟಿಲ್ಲ. ಇದೆಲ್ಲ ಕಳೆ ಎಲ್ಲ ಆದಮೇಲೆ ಗೊಬ್ಬರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನೀವು ಅದ್ರ ಬಗ್ಗೆ ಎಲ್ಲ ನಾನು ಅಪ್ಡೇಟ್ ಕೊಡ್ತೀನಿ. ಅದೆಲ್ಲ ನಿಮಗೆ ಅಪ್ಡೇಟ್ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮದೇನಾದ್ರು ಅಭಿಪ್ರಾಯ ಇದ್ದರೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ.